B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಸೊ ಬಿಗ್ ಬಾಸ್ ನಿಮ್ಮ ಲೈಫ್ಗೆ ಏನು ಲೈಕ್ ಪಾಠನ ಅಥವಾ ನೀವು ಏನು ಕಲ್ತ್ರಿ ಅಥವಾ ಏನ್ ಸಿಕ್ತು ನಿಮ್ಗೆ ಬಿಗ್ ಬಾಸ್ ಇಂದ?
ನನಗೆ ಬೇರೆಯವರೆಲ್ಲ ಹೇಳ್ತಾರಲ್ಲ ಬಿಗ್ ಬಾಸ್ ಇದು ಆಟ ಅಲ್ಲ ಜೀವನ ಪಾಠ ಅಂತ, ಹಂಗೇನು ನಾನು ನಾನು ಹೇಳಲ್ಲ, ಅಷ್ಟು ದೊಡ್ಡದಾಗಿ ನಾನೇನು ಹೇಳಲ್ಲ.
ಹ್ಮ್ ಹ್ಮ್
ಬಿಗ್ ಬಾಸ್ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಆ ಎಕ್ಸ್ಪೀರಿಯನ್ಸು ಆ ಅದು ಅದೊಂದು ಬೇರೆದೇ ಪ್ರಪಂಚ. ಆ ಪ್ರಪಂಚದಲ್ಲಿ ನಾನು ಜೀವಿಸೋದಕ್ಕೆ ಒಂದಷ್ಟು ಮೆಮೊರೀಸ್ನ ಹೊತ್ಕೊಂಡು ಬರೋದಕ್ಕೆ ಅವಕಾಶ ಆಯಿತು.
ಹ್ಮ್
ಯಾಕಂದ್ರೆ ಇದು ನೀವು ನಾವು ಸಾಯೋ ತನಕ ಇಂಥದ್ದೊಂದು ಎಕ್ಸ್ಪೀರಿಯನ್ಸ್ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಮೊಬೈಲ್ ಇಲ್ಲದೆ, ಫ್ಯಾಮಿಲಿ ಜೊತೆ ಕನೆಕ್ಷನ್ ಇಲ್ಲದೆ, ಹೊರ ಪ್ರಪಂಚದ ಕನೆಕ್ಷನ್ನೇ ಇಲ್ಲದೆ ನಾವು ಅಷ್ಟೇ ಜನ ಅಲ್ಲೇ ಇರೋದಿದೆಯಲ್ಲ. ನಂದು ಸ್ಟ್ರಾಂಗ್ ಮೈಂಡ್ ಸೆಟ್. ನಾನು ಯಾವತ್ತೂ ಫ್ಯಾಮಿಲಿನ ಮಿಸ್ ಮಾಡ್ಕೋತಾ ಇದ್ದೆ ಹೊರತು ಅಲ್ಲಿ ಯಾರೋ ಏನೋ ಅಂದ್ರು ಅನ್ಕೊಂಡಂತೂ ಬೇಜಾರು ಮಾಡ್ಕೋತಾ ಇಲ್ಲ. ನಂಗೆ ಗೊತ್ತು ಆ ಒಂದು ಬೌಂಡ್ರಿಯಲ್ಲಿ, ಆ ಲಿಮಿಟೇಷನ್ಸಲ್ಲಿ ಯಾವ ದೊಡ್ಡ ತಪ್ಪನಂತೂ ನಾವು ಮಾಡಲ್ಲ. ನಮ್ಗೆ ಅಷ್ಟಂತೂ ಆ ಸ್ಥಿರತೆ ಇದೆ, ನಾನು ಸ್ಥಿಮಿತತೆನ ಯಾವತ್ತೂ ಕೂಡ ಕಳ್ಕೊಂಡಿರ್ಲಿಲ್ಲ.
ಹ್ಮ್
ಸೊ ಹಾಗಾಗಿ ಬಿಗ್ ಬಾಸ್ ನನಗೇನು ಸಿಕ್ತು ಬಿಗ್ ಬಾಸ್ ಇಂದ ಅಂದ್ರೆ ಆ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್, ಬ್ಯೂಟಿಫುಲ್ ಮೆಮೊರಿ ಸಿಕ್ತು. ಒಂದಷ್ಟು ನಮ್ಮನ್ನೇ ನಾವು ಅರ್ಥಕೊಂಡ್ವಿ.
ಹ್ಮ್
ಅಂದ್ರೆ ಮೊಬೈಲೆಲ್ಲ ನಾವು ಅಡಿಕ್ಷನ್ ಅನ್ಕೋತೀವಿ, ಅಲ್ಲಿ ಒಂದು ದಿನ ಕೂಡ ಮೊಬೈಲ್ ನೆನಪಾಗ್ಲಿಲ್ಲ, ಏನೂ ನೆನಪಾಗ್ತಿರ್ಲಿಲ್ಲ. ಊಟ ತಿಂಡಿ ಎಲ್ಲಕ್ಕಿಂತ ಬರೀ ಆಟ ಆಟ ಅಂದ್ರೆ ಅಷ್ಟ್ರ ಮಟ್ಟಿನ ಕಾನ್ಸಂಟ್ರೇಷನ್ ನನಗೆ ಗೇಮ್ ಮೇಲಿತ್ತು.
ಹ್ಮ್ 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 ಅಂಡ್ ಬಿಗ್ ಬಾಸ್ ಮನೆಗೆ ಒಬ್ರು ಹೋಗ್ತಾರೆ ಅಂದ್ರೆ ಯಾವ ರೀತಿ ಇರ್ಬೇಕು, ಅವರ ಮೆಂಟಾಲಿಟಿ ಆಗಿರ್ಬೋದು, ಪ್ರಿಪ್ರೇಷನ್ಸ್ ಯಾವ ರೀತಿ ಹೋಗ್ಬೇಕು?
ಮೈಂಡ್ ಸೆಟ್ ತುಂಬಾ ಸ್ಟ್ರಾಂಗ್ ಇರಬೇಕು.
ಹ್ಮ್
ಅಲ್ಲಿ ಅಷ್ಟು ಜನ ಎಲ್ಲರೂ ಆಟ ಆಡ್ತಾ ಇರ್ತಾರೆ, ಒಬ್ಬೊಬ್ರು ಒಂದೊಂದು ವ್ಯಕ್ತಿತ್ವ. ಆ ಕೆಲವ್ರು ತುಂಬಾ ರೂಢಾಗಿರ್ತಾರೆ, ಕೆಲವರು ಒಳಗಡೆನೆ ಪ್ಲಾನ್ ಮಾಡ್ತಾ ಇರ್ತಾರೆ. ಸೊ ಅದನ್ನ ಆ ಟ್ಯಾಕ್ಟಿಕ್ಸ್ನೆಲ್ಲ ನಾವು ಸ್ವಲ್ಪ ಫೈಂಡ್ ಔಟ್ ಮಾಡಿ ಸ್ಟ್ರಾಂಗ್ ಮೈಂಡ್ ಸೆಟ್ ಇಂದ ಅದನ್ನ ಎದುರಿಸ್ಬೇಕು.
ಹ್ಮ್
ಕುಗ್ಗಬಾರ್ದು. ಯಾರು ಏನೋ ಅಂತಾರೆ ಅಂತ ಹೇಳಿ ತುಂಬಾ ಕುಗ್ಗೋದು, ತುಂಬಾ ಅಳೋದು ಏನಾದ್ರೂ ಮಾಡಿದ್ರೆ ಅದು ನಾವು ಕುಗ್ಗ್ ಹೋಗ್ತೀವಿ.
ಹ್ಮ್ ಹ್ಮ್
ಆಚೆ ಕಡೆ ಏನಾಗುತ್ತೋ ಪರವಾಗಿಲ್ಲ, ನಾನ್ ತಪ್ಪು ಮಾಡಲ್ಲ ಅನ್ನೋ ನಂಬಿಕೆ ನಮಗಿರ್ಬೇಕು. ಏನೂ ಮಾಡ್ದಲೇನೋ ಆಚೆ ಕಡೆ ಒಂದ್ ಇದಾಯ್ತು ಅಂದ್ರೆ ಏನು ಮಾಡಕ್ಕಲ್ಲ, ನಮ್ಮ ಹಣೆ ಬರಹ. ಹೋಗೋದು ಹೋಗಿದ್ನಿ ಅಂದ್ರೆ ಎಲ್ಲದಕ್ಕೂ ರೆಡಿಯಾಗಿ ಹೋಗಿರ್ಬೇಕು.
ಹ್ಮ್ ಹ್ಮ್
ನೆಗೆಟಿವ್ ಆಗೋಯ್ತಲ್ಲ, ಅಯ್ಯೋ ಹಿಂಗ್ ಆಗೋಯ್ತಲ್ಲ ಅನ್ಕೊಂಡ್ ಕೂತ್ರೆ ಆಗಲ್ಲ. ಆ ಆ ಒಂದು ಸ್ಟ್ರಾಂಗ್ ಮೈಂಡ್ ಸೆಟ್ ಇಂದ ಬಿಗ್ ಬಾಸಿಗೆ ಹೋಗ್ಬೇಕು.
ಅಂಡ್ ಈ ಟೈಮಲ್ಲಿ ನೆಗೆಟಿವ್ ಅಂತ ಹೇಳಿದಾಗ ನೀವು ನನ್ಗೊಂದು ನೆನಪಾಯ್ತು, ನೀವು ಅಳ್ತೀರಾ ಅಂದ್ರೆ ರಕ್ಷಿತಾ ಅದು ಎಲ್ಲ ಇನ್ಸಿಡೆಂಟ್ಸ್ ಆದ್ಮೇಲೆ ಸುದೀಪ್ ಸರ್ ಬೈತಾರೆ, ಅದಾದ್ಮೇಲೆ ನೆಗೆಟಿವ್ ಆಗಿ ಹೊರಗೆ ಹೋಗ್ತೀನಿ ಅಂತ ನಂಗೆ ಭಯ ಆಗ್ತಿದೆ, ಎಷ್ಟು ನಂಬಿಕೆ ಇಟ್ಟು ಕಳ್ಸಿದ್ದಾರೆ.
ಹ್ಮ್ ಹ್ಮ್
ಸೊ ನಿಮ್ಗೆ ಇನ್ನೂ ಆ ಫೀಲಿಂಗ್ಸ್ ಹಂಗೆ ಇದೆಯಾ ಅಥವಾ ಚೇಂಜ್ ಆಗಿದ್ಯಾ ಅದು?
ಇಲ್ಲ, ಆ ಫೀಲಿಂಗ್ ಅವತ್ ಯಾಕಿತ್ತು ಅಂದ್ರೆ ನನ್ನ ಫ್ರೆಂಡ್ ನವ್ಯ ನಾನು ಎಲ್ಲ ಒಂದೂವರೆ ತಿಂಗಳಿಂದ ಈ ಶೋಗೆ ಈ ಬಟ್ಟೆ ಹಾಕೊಳ್ಳಿ, ಇದ್ ಮಾಡ್ಕೊಳ್ಳಿ, ಹಂಗ್ ಮಾಡ್ಕೊಳ್ಳಿ, ಹಿಂಗ್ ಮಾಡ್ಕೊಳ್ಳಿ ಅವಳು ಹೇಳಿದ್ದು.
ಹ್ಮ್
ಇಡೀ ಫ್ಯಾಮಿಲಿನ ನಾನು ಬಿಟ್ಟು ಹೋಗಿದ್ದೆ. ಸೊ ಅವ್ರಿಗೂ ಒಂದು ಬಿಗ್ ಬಾಸ್ ಅಂದ್ರೆ ಒಂಥರ ಖುಷಿ ಇತ್ತು, ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾಳೆ ಅಂತ.
ನನಗೆ ಅಲ್ಲಿ ಹಂಗಾದಾಗ ನನ್ಗೆ ಬೇರೆ ಅವಳಿಗೆ ಸಾರಿ ಕೇಳಿದೆ, ಜನದ್ದೆಲ್ಲ ಓಕೆ, ಬಟ್ ನಮ್ಮ ಮನೆಯವರು, ಸೊ ನಾನು ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತಲ್ಲಪ್ಪ, ಅವ್ರಿಗೆ ನಾನು ಕೆಟ್ಟ ಹೆಸರು ತಂದ್ಬಿಟ್ನಾ, ಆ ಊರಲ್ಲೆಲ್ಲ ಏನಾದ್ರು ಮಾತಾಡ್ತಾರೇನೋ, ಅವ್ರ ತಲೆ ತಗ್ಸಂಗ್ ಆಯ್ತಾ ಅನ್ನೋ ತರ ನನಗೆ ಬೇಜಾರಿತ್ತು. ಅತ್ತಿದ್ದೆ ಕೂಡ, ಬಟ್ ಇಂಟೆನ್ಷನಲಿ ಮಾಡ್ತಾ ಇರ್ಲಿಲ್ಲ, ಅದ್ ಯಾಕೋ ನಮ್ಗೆ ಬಂದ್ಬಿಡೋದು.
ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಹೊರಗಡೆ ಬಂದ್ಮೇಲೆ ಅವ್ರೆಲ್ರು ಎಂಜಾಯ್ ಮಾಡ್ತಾ ಇದ್ದಾರೆ, ಏನು ತಲೆ ಕೆಡಿಸ್ಕೊಂಬೇಡ, ನೀನ್ ಆಡಿದ್ಯಾ, ಆಡೋ ಇದ್ರಲ್ಲಿ ಏನೇನೋ ಆಗೋಗಿದೆ, ನೀನೇನು ತಲೆ ಕೆಡಿಸ್ಕೊಂಬೇಡ, ನೀನ್ ತುಂಬಾ ಚೆನ್ನಾಗ್ ಆಡಿದ್ಯಾ, ನೀನ್ ಬರೋಂತ ಕಂಟೆಸ್ಟೆಂಟ್ ಅಲ್ಲ ಅಂತ ನಮ್ಮ ಅಣ್ಣ, ನಮ್ಮಮ್ಮ, ಮಗ ಎಲ್ರು ಹೇಳಿದ್ಮೇಲೆ ನಂಗೆ ಸಮಾಧಾನ ಆಗಿದೆ.
ಹ್ಮ್ ಹ್ಮ್ ಸೊ ಇವಾಗ ಎಲ್ಲರೂ ಕೇಳೋ ನಾರ್ಮಲ್ ಕ್ವೆಶನ್ನೇ, ಯಾರು ಗೆಲ್ತಾರೆ ಈ ಸಲ ಬಿಗ್ ಬಾಸ್ನ ನಿಮ್ಮ ಪ್ರಕಾರ?
ಹ್ಮ್ ಹ್ಮ್ ಸೊ ಅಶ್ವಿನಿ ಅವ್ರು ಗೆಲ್ಬೇಕು ಅಂದ್ರೆ ಗಿಲ್ಲಿ ಗೆಲ್ತಾನೆ.
ಹ್ಮ್ ಹ್ಮ್
ಅಶ್ವಿನಿ ಅವ್ರು ಗೆಲ್ಬೇಕು ಆದ್ರೆ ಗಿಲ್ಲಿ ಗೆಲ್ತಾನೆ.
ಓಕೆ, ಯಾಕೆ ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಿದ್ದಾರೆ ಅಂತ ನನ್ನ ಕ್ವೆಶನ್.
ಹ್ಮ್
ಹ್ಮ್
ಯಾಕೆ ಅಂದ್ರೆ ಒಂದು ಅವನಿಗೆ ಜನ ಬೆಂಬಲ ಇದೆ, ಆ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಗಿಲ್ಲಿಗೆ ಮುಂಚೆಯಿಂದನೂ ಕ್ರೇಜ್ ಇತ್ತು, ಬಿಗ್ ಬಾಸ್ ಅನ್ನೋದಕ್ಕಿಂತ ಮುಂಚೆಯಿಂದನೂ ಆ ಒಂದು ಹೆಸರಂತೂ ಮಾಡಿದ್ದ ಗಿಲ್ಲಿ, ಕಾಮಿಡಿ ಶೋ ಇಂದ ಎಲ್ಲ ಸ್ಪಾಂಟೇನಿಟಿ ಅದೆಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ ಜನಕ್ಕೆ ಯಾರು ಇಷ್ಟ ಆಗ್ತಾರೆ ಅನ್ನೋದು ತುಂಬಾ ಅವನ್ ಸಿಂಪ್ಲಿಸಿಟಿ, ಆ ಮಂಡ್ಯ ಭಾಷೆ.
ಹ್ಮ್
ಪ್ರತಿ ಸಲ ನಾವು ಬಿಗ್ ಬಾಸ್ ಅಲ್ಲಿ ನೋಡಿದಾಗ್ಲೂ ಕೂಡ ಆ ಸ್ವಲ್ಪ ಗ್ರಾಮೀಣ ಭಾಗದಿಂದ ಬಂದವರು ಅಂಥವ್ರಿಗೊಂದು ಒತ್ತು ಕೊಡ್ತಾರೆ. ಅವ್ರಿಗೆ ಬರೋ ಅಂತ ಅಮೌಂಟಿಂದನೋ ಒಂದು ಒಂದು ಆ ಹೆಸರಿಂದನೋ ಇನ್ನೇನೋ ಅನುಕೂಲ ಆಗ್ಲಿ ಅನ್ನೋದು ಕೂಡ ಆ ಪ್ರತಿ ಸಲ ಸ್ಟ್ಯಾಂಡ್ ತಗೊಂಡಿರೋದನ್ನ ನಾವು ನೋಡಿದೀವಿ.
ಹ್ಮ್
ಸೊ ಇಷ್ಟ್ರ ಮಟ್ಟಿಗೆ ಓಟು ಜನ ಬೆಂಬಲ ಇರುವಾಗ ನಂಗೆ ಗಿಲ್ಲಿ ಗೆಲ್ತಾನೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ And top five Gilli?
ಹ್ಮ್ ನಂಗೆ ಟಾಪ್ ಫೈವ್ ಅಲ್ಲಿ ನಂಗೆ ಇನ್ನೂ ಯಾರು ಕಾಣ್ತಾ ಇಲ್ಲ, but Gilli, Ashwini and Rakshita ಇದುವರೆಗೂ ನನಗೆ ಕಾಣ್ತಾ ಇರೋದು.
Okay. Hmm hmm
ಇನ್ನು ಟೂ ನನಗೆ ಯಾರು ಅಷ್ಟು ಕೇಪೇಬಲ್ ಅನ್ಸಲ್ಲ.
hmm hmm ಓಕೆ, ಸೊ ಇವಾಗ ಬಿಗ್ ಬಾಸ್ ಮುಗಿದ್ಮೇಲೆ ನೆಕ್ಸ್ಟ್ ಏನೇನು ಪ್ಲ್ಯಾನ್ಸ್ ಇದೆ ಅಥವಾ ಏನೇನು ಆಪರ್ಚುನಿಟೀಸ್ ಬರ್ತಾ ಇದೆ ಅಂತ ಹೇಳೋದಾದ್ರೆ?
ಕೆಲವೊಬ್ರೆಲ್ಲ ಮೆಸೇಜ್ ಎಲ್ಲ ಹಾಕ್ತಾ ಇದ್ದಾರೆ, ನಾನು ಇನ್ ಮುಂದೆ ಇನ್ಸ್ಟೆಂಟ್ ಆಗಿ ರಿಪ್ಲೈ ಮಾಡ್ತೀನಿ.
ಹ್ಮ್
ಯಾಕಂದ್ರೆ ಯಾಕೆ ಹೇಳಿದ್ರು ಇಂಟರ್ವ್ಯೂಗೆ ಕಾಲ್ ಮಾಡಿರೋರು ಅನ್ನೋನ್ ನಂಬರ್ಸ್ ಎಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಫೋನ್ ರಿಸೀವ್ ಮಾಡೋಕ್ಕೂ ಅಂದ್ರೆ ಹೇಳಿದ್ದೆ ಹೇಳ್ಬೇಕು ಅನ್ನೋದಷ್ಟೇ ಇದು, ಯಾಕಂದ್ರೆ ತುಂಬಾ so ನೋಡೋಣ ನೆಕ್ಸ್ಟ್ ಯಾವ್ದಾದ್ರು ಬಂದ್ರೆ, ಅಂದ್ರೆ ಆಲ್ರೆಡಿ ಒಂದಷ್ಟು ಮಾತಾಡಿದ್ದಾರೆ, ಅದನ್ನೆಲ್ಲ ಮೀಟ್ ಆಗ್ಬೇಕೆಲ್ಲ.
ಹೌದು, ಖಂಡಿತ it happens. Hmm
ನನ್ಗೊಂದು ಆ ಬ್ಲ್ಯಾಂಕ್ ಅದ್ರಲ್ಲೇ ಇದ್ದೀನಿ, ಎಲ್ಲೂ ಹೋಗೋಕ್ಕೂ ನಂಗೆ ಇಂಟ್ರೆಸ್ಟ್ ಇಲ್ಲ. ಇಂಟರ್ವ್ಯೂಗೆ ಅಷ್ಟು ಬಿಟ್ರೆ ನಾನು ಎಲ್ಲೂ ಮನೆಯಿಂದ ಆಚೆನೆ ಹೋಗಿಲ್ಲ.
ಹ್ಮ್
ಮೊನ್ನೆನೂ ಇಂಟರ್ವ್ಯೂಸ್ಗೆ ಅಂತಾನೆ ಬಂದಿದ್ದು.
ಹ್ಮ್ ಹ್ಮ್.
ಒಂದಿನ ಆಸೆ ಇದೆ, ಒಂದ್ ನನ್ನ ಫ್ರೆಂಡ್ ಜೊತೆ ಹೋಗಿ ಆರಾಮಾಗಿ ಕುತ್ಕೊಂಡು ನಾವಿಬ್ರು ಡಿಸ್ಕಸ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡೋಣ ಅಂತ ಹೇಳಿ ತುಂಬಾ ಆಸೆ ಇದೆ. ಸೊ ಸದ್ಯದಲ್ಲೇ ಬರುವಂತ ಅವಕಾಶಗಳಲ್ಲಿ ಯಾವ್ದು ಬೆಸ್ಟ್ ಅಂತ ಅನ್ಸುತ್ತೋ ಅದನ್ನ ತಗೊಳ್ತೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.